ಕೇವಲ ಒಂದು ಲಕ್ಷದ ಮೂವತ್ತು ಸಾವಿರ ಕೊಟ್ಟರೆ ಸಾಕು ಈ ಮಾರುತಿ ಸೂಚಕಿ ವ್ಯಾಗನರ್ ಗಾಡಿ ನಿಮ್ದಾಗುತ್ತೆ ಹೌದು ಶಿಕ್ಷಕರು ಈ ಗಾಡಿಗೆ ರೇಟ್ ಈ ಗಾಡಿ ಓನರ್ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಓನರ್ ಹತ್ರ ಮಾತ್ರ ಇನ್ನ ಕಡಿಮೆ ಆಗುತ್ತೆ ಒಂದು ಬೈಕ್ ತೊಗೊಳೋ ರೇಟ್ ಈ ಗಾಡಿ ಸಿಕ್ಬಿಡುತ್ತೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ಇಲ್ಲಿ ಸ್ಕಿಟ್ ಮಾಡಿ ಈ ವಿಡವನ್ನು ನೀವು ಪೂರ್ತಿ ನೋಡಿ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ತಾರ ಹಾಲ್ ಸಾರ್ ಮಾಡ್ಕೊಳ್ಳಿ ಡೈಲಿ ನಮ್ಮ ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ತಗೋಬಹುದು ಹಾಗೆ ವೀಕ್ಷಕರು ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳ್ರ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋ ಮಾತ್ರ ಮರಬೇಡಿ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ ಫೋನ್ಪೇ ಮುಖಾಂತರ ಅಮೌಂಟು ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟಾಗಿ ಗಾಡಿಯರ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತಾರೆ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಳೆದ ಡೀಟೇಲ್ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋ ಸಿಕ್ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ನಮಸ್ಕಾರ ವ್ಯಾಗನರ್ ಗಾಡಿ ವಾಟ್ಸ್ಆಪ್ ಮಾಡಲ್ಲ ಸೇಲಿ ಇದೆ ಗಾಡಿ ಸರ್ ಇದೆ ಸರ್ ಸರ್ ಮಾಡಲ್ಲ ಎಷ್ಟು ಗಾಡಿ ಇದು ಸಿಕ್ಸ್ ಎಷ್ಟೇ ಓನರ್ ಗಾಡಿ ಓನರ್

ಒರಿಜಿನಲ್ ಪೈಂಟ್ ಆಗೈತೆ ಸ್ವಲ್ಪ ಟಾಪ್ ಸ್ವಲ್ಪ ಪೈಂಟ್ ಸ್ವಲ್ಪ ಶೇಲ್ಡ್ ಆಯ್ತು ಅಷ್ಟೇ ಬೇರೆ ಏನಿಲ್ಲ ಗಾಡಿ ಎಕ್ಸ್ಟ್ರಾ ಫಿಟಿಂಗ್ ಏನ್ ಮಾಡಿಸಿದ್ರ ಎಕ್ಸ್ಟ್ರಾ ಫಿಟಿಂಗ್ ಅಂತ ಏನಿಲ್ಲ ಸರ್ ಸಿಸ್ಟಮ್ ಐತೆ ಎ ಸಿ ಪೋಸ್ಟರಿಂಗ್ ಐತೆ ಪವರ್ ವಿಂಡ್ ಅದ್ರಾಗೆ ಬಂದಿದೆ ಸರ್ ಎಲ್ಲಿ ಗಾಡಿ ಲೊಕೇಶನ್ ಇದು ಬೆಂಗಳೂರು ಸರ್ ಮಾಂಗಿ ರೋಡ್ ಸುಂದರ್ ಕಟ್ಟೆ ಸರ್ ನೀವು ಓನರ್ ಇಲ್ಲ ಸರ್ ಮಾತಾಡೋದು ನಾವು ಓನರು ಸರ್ ಹೆಸರಿ ಗಾಡಿ ನೀವು ಮಾಡಿ ಕೊಡ್ತೀರೇ ಬಿಡ್ತೀವಿ ಸರ್ ಗಾಡಿಯಲ್ಲಿ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನು ಕೇಸ್ ಇದೆ ಗಾಡಿ ಮೇಲೆ ಏನಿಲ್ಲ ಸರ್ ಈ ಟೈಮ್ ವರ್ಗ ಏನಿದೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಸರ್ ಇಂಜನ್ ಕಂಡೀಷನ್ ಹೇಗಿದೆ ಕೆಲಸ ಇಲ್ಲ ಏನು ಕೆಲಸ ಸೂಪರ್ ಆಗಿದೆ ಅವರೆಲ್ಲರೂ ತಾನೇ ಚೆಕ್ ಮಾಡಿಸ್ಕೊಬೋದು ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಒಂದು ಲ್ಯಾಕ್ ತರ್ಟಿ ಫೈವ್ ಹೇಳ್ತೀನಿ ಒಂದು ತರ್ಟಿ ಬಂದರೆ ಕೊಟ್ಬಿಡ್ತೀನಿ ಸರ್ ಇಲ್ಲ ಕಡಿಮೆ ಬಂದರೆ ಇಲ್ಲಿ ಎಂಟಾಗ್ಬೋದು ಫೈನಲ್ ಗಾಡಿ ರೇಟ್ ಇಲ್ಲ ಸರ್ ನಿಮ್ಮ ಚಾನಲಿಂದ ಬಂದರೆ ಒಂದು ಮೂವತ್ತು ಕಾದ್ರೆ ಕೊಟ್ಬಿಡ್ತೀನಿ ಒಂದು ಲಕ್ಷದ ಮೂವತ್ತು ಸಾವಿರ ಆಗುತ್ತಾ ಹ್ಞೂ ಸರ್ ಚೆನ್ನಾಗಿದೆ ಗಾಡಿ ಆರಾಮಾಗಿ ಓಡಿಸ್ಕೊಬೋದು ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತಾರೆ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಒಂದು ಮೂವತ್ತಕ್ಕೆ ವಿತ್ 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 ಟ್ರಾನ್ಸ್ಫರ್ ಒಂದು ಮೂವತ್ತಕ್ಕೆ ಸರ್ ಅವರ ಹೆಸರಿಗೆ ಆರ್ಸಿ ಟ್ರಾನ್ಸ್ಫರ್ ಸೇರಿ ಒಂದು ಮೂವತ್ತಕ್ಕೆ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕಾಣೆ ಯೂಟ್ಯೂಬ್ ಚಾನಲ್ ಹುಡ್ಕೊಂಡು ನಿಮ್ಮ ಗಾಡಿ ಯಾರನ್ನು ತೊಗೊಂಡ್ರೆ ಸೊ ಬಾದಷ್ಟು ನೆಗೆಸಿಬ್ ಮಾಡಿಕೊಡ್ರಿ ಖಂಡಿತ ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಸೇಲ್ಗಿದೆ ಮನೆ ಸೇಲ್ಗಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರೊಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಯ್ಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ಟ್ರಿಬಲ್ ಒನ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ ಎಚ್ಚರಿಕೆ